ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡಿನ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗ್ತಾ ಇರೋ ವಿಚಾರ ನಿಮ್ಮೆಲ್ಲರಿಗೂ ಗೊತ್ತು. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು ನನಗೆ, ಈಗ ನಾವು ಆಧಾರ್ ಕಾರ್ಡನ್ನ ಲಿಂಕ್ ಮಾಡಬೇಕಾಗಿತ್ತು ಪ್ಯಾನ್ ಕಾರ್ಡಿಗೆ, ಮಾಡಿಲ್ಲ ಅಂತ ಹೇಳಿದ್ರೆ ನಮಗೆ ತೌಸಂಡ್ ರುಪೀಸ್ ದಂಡನ ಹಾಕಿದ್ದಾರೆ, ಜೊತೆಗೆ ನಮಗೆ ಬರಬೇಕಾಗಿದ್ದಂಥ ಬಿ ಪಿ ಎಲ್ ಕಾರ್ಡನ್ನು ಪ್ರಯೋಜನಗಳು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಅದ್ರ ಬಗ್ಗೆ ಇವಾಗ ನಿಮಗೆ ಸಂಪೂರ್ಣವಾಗಿ ಒಂದು ಕ್ಲಾರಿಟಿನ ಕೊಡ್ತೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಇವಾಗ ನಿಮಗೆ ಗೊತ್ತಿರೋ ಹಾಗೆ ನಾನು B P L ration card cancel ಮಾಡ್ತಾ ಇದ್ದಾರೆ, ತುಂಬ ಪಟ್ಟಿಗಳನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಹಂತ ಹಂತವಾಗಿ ಜಿಲ್ಲೆ ಜಿಲ್ಲೆ ವೈಸ್ಗಳಲ್ಲಿ ನಿಮಗೆ B P L ration card ಹಾಗೆ A P L ration card ಕೂಡ ರದ್ದು ಮಾಡ್ತಾ ಬಂದಿದ್ದಾರೆ. ಏನಕ್ಕೆ ಇದೆಲ್ಲ ಆಗಿರೋದು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಫೇಕ್ ಡಾಕ್ಯುಮೆಂಟೇಷನ್ಸ್ನ ಮಾಡಿಸ್ಕೊಂಡಿದ್ರು. ಸರ್ಕಾರಿ ಉದ್ಯಮಿಗಳೇ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಫಲಾನುಭವಿಗಳಾಗಿದ್ದರು. ಹಾಗಾಗಿ ಇವಾಗ ಜೊತೆಗೆ ಟ್ಯಾಕ್ಸ್ ಕೂಡ, ಅಂದರೆ ಜಿ ಎಸ್ ಟಿ ಪೇಯರ್ಸ್ಗಳು ಕೂಡ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡಿನ ಪ್ರಯೋಜನಗಳನ್ನ ತಗೋತಿದ್ರು. ನೋಡಿ, ಇವಾಗ ರಾಜ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಒಟ್ಟಾಗಿ ಒಂದು ಲಕ್ಷದ ಆರು ಸಾವಿರದ ನೂರ ಐವತ್ತೆರಡು ಜನರು ಈ ಕೆಲಸ ಮಾಡಿದ್ದು, ಇದೀಗ ಇವರನ್ನು ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಪಾವತಿದಾರರೆಂದು ಗುರುತಿಸಲಾಗಿದೆ. ಹಾಗಾಗಿ ರಾಜ್ಯದಲ್ಲಿ ಇವಾಗ ಒಂದು ಲಕ್ಷದ ಆರು ಸಾವಿರದ ನೂರ ಐವತ್ತೆರಡು ಆದಾಯ ತೆರಿಗೆ ಪಾವತಿದಾರರು ಹೊಂದಿರುವ ಅನರ್ಹ ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ ಅಂತ ಹೇಳಿ ಸ್ಟೇಟ್ಮೆಂಟ್ನ ಕೊಟ್ಟಿರುವಂಥದ್ದು. ಜೊತೆಯಲ್ಲಿ Aadhaar card PAN card link ಮಾಡಬೇಕು ಅಂತ ಹೇಳಿ ರೂಲ್ಸ್ ಇತ್ತು. ಇದನ್ನು ಸತತವಾಗಿ ಎರಡು ವರ್ಷ ಎಕ್ಸ್ಟೆಂಡ್ ಮಾಡ್ಕೋತಾನೆ ಬಂದರು, ಮಾಡ್ತಾರೆ ಜನ ಅಂತ ಹೇಳಿ ಫ್ರೀ ಆಫ್ ಕಾಸ್ಟಲ್ಲಿ ಆಧಾರನ ಮತ್ತು ಪಾನ್ ಕಾರ್ಡನ್ನ ಲಿಂಕ್ ಮಾಡಬೇಕಾಗಿತ್ತು. ನಿಮಗೆ ನಾನು ಯಾವಾಗಲೂ ಆ ವಿಡಿಯೋನ ಮಾಡಿ ಹಾಕಿದ್ದೆ, ಯಾವ ರೀತಿ ಲಿಂಕ್ ಮಾಡ್ಕೋಬೇಕು ಆನ್ಲೈನಲ್ಲಿ ಅಂತ ಕೂಡ ನಿಮಗೆ ನಾನು ತೋರಿಸಿದ್ದೆ. ಆದರೂ ಸಹ ನಮ್ಮ ಜನ ಮಾಡ್ಕೊಳ್ಳಿಲ್ಲ. ಇವಾಗ ಅದಕ್ಕೆ ಕೊನೆಯ ದಿನಾಂಕ ಮೀರಿ ಹೋಗಿದೆ. ಸಾವಿರ ರೂಪಾಯಿ ದಂಡ ನೀವು ಇವಾಗ ಕಟ್ಟಬೇಕಾಗತ್ತೆ. ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡನ್ನ ಲಿಂಕ್ ಮಾಡ್ಕೋಬೇಕಾದ್ರೆ ಸಾವಿರ ರೂಪಾಯಿ ದಂಡ ಇದೆ ಆನ್ಲೈನಲ್ಲಿ. ಜೊತೆಯಲ್ಲಿ ಬಿ ಪಿ ಎಲ್ಗೂ ಮತ್ತು ಇದಕ್ಕೂ ಏನು ಸಂಬಂಧ ಅಂತ ನೀವು ಕೇಳೋದಾದರೆ, ಬಿ ಪಿ ಎಲ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ಸಮೇತ ಲಿಂಕ್ ಆಗಿರಬೇಕು. ಲಿಂಕ್ ಆಗಿಲ್ಲ ಅಂತ ಹೇಳಿದ್ರೆ B P L ration card ಹೋಲ್ಡರ್ಸ್ದು ಇಲ್ಲಿ ಕ್ಯಾನ್ಸಲೇಷನ್ ಕೂಡ ಆಗ್ತಾ ಇರುವಂಥದ್ದು. ಇವಾಗ ಇಪ್ಪತ್ತೊಂದು ಮಾನದಂಡಗಳನ್ನ ಹಾಕಿದರು ಬಿ ಪಿ ಎಲ್ ರೇಷನ್ ಕಾರ್ಡಲ್ಲಿ, ಅದಕ್ಕೆಲ್ಲದಕ್ಕೂ ಒಂದೊಂದಾಗಿ ಇವಾಗ ಹಿಡಿತಾ ಬರ್ತಾ ಇದ್ದಾರೆ. ನಿಮ್ಮ ration card Aadhaar card link ಆಗಿಲ್ಲ ಅಂತ ಹೇಳಿದ್ರು ಸಹ B P L ration card Antyodaya ration card ಎರಡೂ ಸಹ ಕ್ಯಾನ್ಸಲ್ ಮಾಡ್ತಾ ಇರುವಂಥ ಸರ್ಕಾರ. If in case ನೀವು ಇನ್ನೂ ಸಹ B P L ration card ಮತ್ತು ನಿಮ್ಮ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಲ್ಲ ಅಂತ ಹೇಳಿದ್ರೆ, ಈಗಲೂ ಸಹ ನೀವು ರೇಷನ್ ಡಿಪೋಗಳಿಗೆ ಹೋಗ್ಬೋದು. ನಿಮ್ಮ ನಿಯರೆಸ್ಟ್ ರೇಷನ್ ಡಿಪೋಗೆ ಹೋಗ್ಬಿಟ್ಟು ಇನ್ನು ಇ ಕೆ ವೈ ಸಿ ಅಂತ ಏನು ಕರೀತಾರೆ, ಇ ಕೆ ವೈ ಸಿ ಅಂದರೆ ಏನು ಅಂತಲೂ ಕೇಳಿದ್ರಿ. ಅದು ಬಯೋಮೆಟ್ರಿಕ್ ಅಂತ. ನೀವು ಹೋದರೆ ನಿಮ್ಮ ತಮ್ಮ ಇಂಪ್ರೆಷನ್ನ ತಗೋತಾರಲ್ವ, ಅದನ್ನು ಲಿಂಕ್ ಮಾಡ್ತಾರೆ, ಅದನ್ನು ಇ ಕೆ ವೈ ಸಿ ಅಂತ ಕರೀತಾರೆ. ನಾವು ಸಿಂಪಲಾಗಿ ಹೇಳೋದಾದರೆ ಆಧಾರ್ ಕಾರ್ಡು ಆ್ಯಕ್ಟಿವ್ ಆಗಿದೆ, ನಮ್ಮ ರೇಷನ್ ಕಾರ್ಡು ಆ್ಯಕ್ಟಿವ್ ಆಗಿದೆ ಅಂತ ತೋರಿಸ್ಕೊಳ್ಳೋಕೆ ಅದನ್ನು ಮಾಡಬೇಕಾಗತ್ತೆ. ಮನೇಲಿ ಕುತ್ಕೊಂಡು ಮಾಡೋಕ್ಕಾಗಲ್ಲ, ಅದಕ್ಕೆ ಮಿಷಿನ್ ಬೇಕಾಗುತ್ತೆ. ಹಾಗಾಗಿ ರೇಷನ್ ಡಿಪೋಗೆ ಹೋಗ್ಬಿಟ್ಟು ಲಿಂಕನ್ನ ಮಾಡಿಸ್ಕೋಬೋದು. ಇದೆಲ್ಲ ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇವಾಗ ಸಾವಿರ ರೂಪಾಯಿ ದಂಡ ಕಟ್ಟಿ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ನ ಲಿಂಕ್ ಮಾಡಿ. If in case ration card link ಆಗಿಲ್ಲ ಅಂದರೆ ಡಿಪೋಗೆ ಹೋಗಿ ಲಿಂಕ್ನ ಮಾಡಿಸಿ ಅಪ್ಡೇಟ್ನ ಮಾಡಿಸ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ, ಗೃಹಲಕ್ಷ್ಮಿ ಅಥವಾ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವಂಥ ಯೋಜನೆಗಳು ಎಲ್ಲ ಸಹ ರದ್ದಾಗುತ್ತೆ. ಇದನ್ನು ಈ ವಿಡಿಯೋನ ಈಗಲೇ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ಮಾಹಿತಿನ ತಿಳಿಸಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.